Zero point five six lakhs ಅಂದ್ರೆ ಏನು?
Hi all, welcome back to my YouTube channel. ಎಷ್ಟೊಂದು ದಿನದಿಂದ ವೀಡಿಯೋನ upload ಮಾಡೋಕ್ಕೆ ಆಗಿರಲಿಲ್ಲ, ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅಲ್ಲಿ ಇಲ್ಲಿ ಫಂಕ್ಷನ್ ಅದು ಇದು ಅಂತ ಓಡಾಡಿಕೊಂಡು ಫೈನಲಿ ಒಂದು ವೀಡಿಯೋ ಎಡಿಟ್ ಮಾಡೋಣ ಅಂತ ತುಂಬ ದಿನ ಆಯಿತು ವೀಡಿಯೋ ಎಲ್ಲ ಮಾಡಿಕೊಂಡು ಎಡಿಟೇ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಎಡಿಟ್ ಮಾಡಿ upload ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು subscribe ಮಾಡೋದು ಮರಿಬೇಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡ್ತೀವಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ವಿಂಧ್ಯ ಮನೆಗೆ ಬಂದಿದ್ದೀನಿ. ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಇವಳನ್ನ ತೋರಿಸಿದ್ನಲ್ವ, ಇವ್ರ ಮನೆಗೆ ಬಂದಿರೋದು. ದೇವ್ರು ಕೂರಿಸ್ತಾರೆ ಅಂತ ಹೇಳಿದ್ರು. ಮತ್ತು ಇದು ಮಧು ಬುಕ್ ಇಸ್ಕೋಬೇಕು ಅಂತಂದ, ಹಾಗೆ ಅವಳಿಗೆ ಪನ್ನಗನ ನೋಡಬೇಕು ಅಂತ ಅನಿಸಿತ್ತಂತೆ. ಅದಕ್ಕೆ ಬನ್ನಿ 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 ಅಂತ ಕರಿತಾನೆ ಇದ್ಲು. ಸರಿ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ವಿಂಧ್ಯ ಅಪ್ಪ ಮನೆ ಕಡೆಯವರು ಎಲ್ಲರೂ ಬರ್ತಾಯಿದ್ರು. ಅವ್ರ ಅಕ್ಕಂದಿರು ತಂಗಿರು ಎಲ್ಲರೂ ಬಂದರು.
ನೋಡ್ರಿ ಇವರಿಬ್ರು ಹೆಂಗ ಆಡ್ತಿದ್ದಾರೆ.
ಗೊತ್ತಿಲ್ಲ ಒಂದು ಕೂದಲು ಕಟ್ ಮಾಡೋಣ.
ಕಣ್ಗಿನ್ ಕಟ್ ಮಾಡಿ ಮತ್ತೆ
ವಾ
ಏನ್ ಬೇಡ, ಮತ್ತೆ ಅವನ್ ಕಟ್ ಮಾಡ್ಕೊಂಡಂತನೋ ನೋಡ್ಕೊಂಡು ನಿಜ.
ನೀವು ಅಮ್ಮನ್ ಕಟ್ ಮಾಡ್ಲಿ.
ಬೇಡ ಬೇಡ ಬೇಡ, ನನ್ ಬೇಡ.
ಇರು ಬಂದ.
ಯಾವ ಅಕ್ಕ? ಅವಳು ಗೊತ್ತಾ ನಿನಗೆ? ಅವಳು ಗೊತ್ತಾ ನಿನಗೆ?
ಹೀರೋ ಅವನು
ಹೀರೋ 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 ಯಾವುದೇ ಕಾರಣಕ್ಕೂ ಇರಲ್ಲ ಅವೀಗ. ಅವಕ್ಕ ಅವ್ರ ಅಕ್ಕ ನೋಡಿದಾನೆ, ಯಾರು ಸಿಗ್ತಾರೆ ಅವರೇ ಅವ್ರ ಅಕ್ಕ. ಯಾರಂತಾನೆ ಗೊತ್ತಿಲ್ಲ, ಅಕ್ಕ ಅನ್ಕೊಂಡು ನೋಡಲ್ಲ ನಾನು.
ಫ್ರೆಂಡ್ ಮಾಡ್ಕೊಂತಿದ್ಯಾ? ಹೆಸರೇನು ಕೇಳೋಳು?
ಝೂಮ್ ಅಲ್ಲಿಂದ ಝೂಮ್. ಹಾ,
ಆಯ್ತು, ಸ್ಕೂಲ್ ಹೋಗ್ತಿದ್ಯಾ? ಯಾವ ಕ್ಲಾಸು? ಆ ಮಾಡಿ ತೋರ್ಸು, ಏನ್ ತಿಂದ್ಯಾ?
ಏನಂತ ಏನ್ ತಿಂದವನೆ?
ಜಸ್ಟ್
ಏನ್ ಏನ್ ತಿಂದವನೆ?
ಜಸ್ಟ್ ಎಲೆ, ಮಾವಿನ ಎಲೆ.
ಯಾವೆಲೆ? ಚಿನ್ನವೆಲ್ಲ ತಿನ್ಬಾರ್ದಂತ ಗೊತ್ತಾಗಲ್ಲೇ.
ಅದ್ರಲ್ಲಿ ಜಸ್ಟ್ ನಾಲ್ಕು ಕೂಡ ಇತ್ತಷ್ಟೇ ಅಷ್ಟೇ.
ಹಾ, ನಾಲ್ಕು ಹುಳ. ಛೀ.
ಅಲ್ಲೇ ಗೃಹ ಪ್ರವೇಶ ಇತ್ತು ಅಂತ ಅಂದ್ಬಿಟ್ಟು ವಿಂಧ್ಯ ಅವರು ಹೋಗ್ಬೇಕಿತ್ತಲ್ಲ, ಹಾಗೆ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಅಲ್ಲೇ ಊಟ ಮಾಡ್ಕೊಂಡು ಬರೋಣ, ಇನ್ನೇನು ದೇವ್ರೂ ಕರೆಸಿದ್ರಂತೆ, ಅದನ್ನು ನೋಡ್ದಂಗೆ ಆಗುತ್ತೆ. ಮತ್ತು ಇಲ್ಲಿ ವಿಂಧ್ಯ ಅವ್ರ ಮನೆಗೂ ಅದೇ ದೇವ್ರು ಕರೆಸ್ತಾರೆ, ಅದಕ್ಕೋಸ್ಕರ ಅಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ. ತುಂಬ ಜನ ಇದ್ದರು. ನಾವು ದೇವ್ರನ್ನ ಕರೆಸ್ತಾರಲ್ವ, ಅಲ್ಲಿ ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತಿದ್ದೀವಿ ಊಟಕ್ಕೆ ಅಂತ ಅಂದ್ಬಿಟ್ಟು. ನಾವೆಲ್ಲರೂ ಆದಮೇಲೆ ಊಟ ಮಾಡೋಣ ಅಂತಂದರೆ ತುಂಬ ಜನ ಆಗ್ತಾರೆ, ಮತ್ತು ನಾವು ಇನ್ನೂ ಒನ್ ಅವರ್ ಆದರೂ ಊಟ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರ ಹಿಂದೆ ನಿಂತು ಇನ್ನೇನು ಊಟ ಮುಗೀತಲ್ಲ ಪಟ್ಟ ಅಂತ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಿಸರ್ವ್ ಮಾಡ್ಕೊಂಡು ನಿಂತಿದ್ದೀವಿ. ಊಟ ಮಾಡಿಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ಅಲ್ಲಿ ಗೃಹ ಪ್ರವೇಶಕ್ಕೆ ದೇವ್ರು ಕರೆಸಿದಾರಲ್ವ, ಅದೇನೇ ಮನೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದಾರೆ.
ಹ್ಞೂ,
ತೆಂಗಿನಕಾಯಿ ಇನ್ನೂ ಒಂದು ಬೇಕಾಗತ್ತೆ.
ಈಗ ಚಿಕ್ಕಮಗಳೂರು ಫಸ್ಟ್ ಈ ಎಕ್ಸಾಮ್ ಬಂದ
ಇದು ಈಗ ಬಂದಾಗ ಹೊಡಿಯಕ್ಕೆ ಕರ್ಪೂರ ಐತೆ. ಅಕ್ಕಿ ಇಸ್ಬೇಕಂತ.
ಇನ್ನೂ ಯಾವ್ದಕ್ಕೆ ಹೋಗಿಲ್ಲ, ಇವನು ಅಲ್ಲೇ ಹೋಗಿಲ್ಲ.
ಇನ್ನೂ ಒನ್ ಅವರ್ ಇನ್ನೂ ಒನ್ ಅವರ್ ಆಯ್ತು.
ಇಲ್ಲಿ ದೇವರಿಗೆ ಕಂಗಳಾರತಿ, ದೀಪ ಮತ್ತು ನಿಂಬೆಹಣ್ಣಿನ ದೀಪ ಎಲ್ಲನೂ ರೆಡಿ ಮಾಡಿಟ್ಟಿದ್ದಾರೆ. ಮತ್ತು ದೇವ್ರ ಹತ್ರ ಬರ್ತಾರಲ್ಲ ಅವರಿಗೆ ಸ್ವಲ್ಪ ಊಟಕ್ಕೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮತ್ತು ಬಜ್ಜಿಗೆ ರೆಡಿ ಮಾಡ್ತಿದ್ದಾರೆ, ಬಜ್ಜಿ ಹಾಕೋಕ್ಕೆ.
ಅಂಕಲ್ಲೇ ಬಜ್ಜಿ ಮಾಡೋದು ಇವಾಗ.
ಎರಡು ಕೆ ಜಿ ಮಾಡಿಸಿದ್ರು.
ಅಂಕಲ್ ಇಲ್ಲಿ ಬಜ್ಜಿ ಹಾಕ್ತಾಯಿದ್ರು. ಇಲ್ಲಿ ನೋಡಿದ್ರೆ ನಮ್ಮ ತನು ಕುರ್ಕುರೆ ಸ್ನ್ಯಾಕ್ಸ್ ಏನು ಕೊಡಿಸ್ತೀಯಾ ಅಂತ ಅಂದ್ಬಿಟ್ಟು ನಮ್ಮ ರಕ್ಷಿನ್ ಕೇಳ್ತಿದ್ದಾಳೆ ಅಂತ ಅಂದ್ಬಿಟ್ಟು ಅವನು ಕ್ವಶನ್ಸ್ ಕೇಳ್ತಿದ್ದಾನೆ. ಕುರ್ಕುರೆ ಬೇಕು ಒಂದು ಪ್ಯಾಕೆಟ್ ಅಂತಂದರೆ ಅವ್ನು ಕೇಳೋ ಕ್ವಶನ್ಸ್ಗೆಲ್ಲ ಇವಳು ಆನ್ಸರ್ ಮಾಡಿದರೆ ಮಾತ್ರ ಕುರ್ಕುರೆ. ಬನ್ನಿ ಯಾವ ಥರ ಕ್ವಶನ್ಸ್ ಕೇಳ್ತಾನೆ, ಅವಳು ಏನು ಆನ್ಸರ್ ಮಾಡ್ತಾಳೆ ನೋಡೋಣ.
ಕರೆಕ್ಟಾಗಿ ಹೇಳಿದ್ರು ಅಪ್ರಿಷಿಯೇಟ್ ಮಾಡ್ತಾರಲ್ವಾ?
ಜೀರೋ ಪಾಯಿಂಟ್ ಫೈವ್ ಸಿಕ್ಸ್ ಲ್ಯಾಕ್ಸ್ಗೆ ಎಷ್ಟು ಸೊನ್ನೆ ಅಂತ ಹೇಳಿ.
Five six lakhs
ಎಷ್ಟು ಸೊನ್ನೆ ಅಂತ ಹೇಳಿ. Zero point five six lakhs ಅಂದ್ರೆ ಏನು? ಎಷ್ಟು ಸಾವಿರ ಅಂತ ಹೇಳು. Zero point five six
ನಿಂಗೆ ಹೆಂಗ್ ಬರುತ್ತೆ ಹಂಗೆ ಹೇಳಪ್ಪಿ, ಯೋಚನೆ ಮಾಡು, ಯೋಚನೆ ಮಾಡಿ ಹೇಳು.
ಮೂರು ಸೊನ್ನೆ. Zero point five six lakhs ಅಂದ್ರೆ ಏನು? ಫಿಫ್ಟಿ ಸಿಕ್ಸ್ ತೌಸಂಡ್ ತಾನೆ. ಫಿಫ್ಟಿ ಸಿಕ್ಸ್ ತೌಸಂಡ್ ಎಷ್ಟು ಸೊನ್ನೆ?
ನೀ ಹೇಳ್ಬಾರ್ದಿತ್ತು.
ಪಾಯಿಂಟ್ ಬೆಲಿಲ್ಲ ಕಡಿಮೆ.
ಅದೇ ನಾನು ಹೇಳಿದ್ದು zero point five six lakhs ಅಂದ್ರೆ ಲ್ಯಾಕ್ಸ್ ಇಲ್ಲ ಅಂತ ಹೇಳ್ತೆ ತಾನೆ.
ಇದೆ ಜೀರೋ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಂದ್ರೆ ಐವತ್ತು ಸಾವಿರ ತಾನೆ. ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಂದ್ರೆ ಎಷ್ಟು?
ಪಾಯಿಂಟ್ ಹೇಳ್ದಲ್ಲ ಅಂತ ಹೇಳು.
ಹ್ಮ್ ಅದೇ ನಾನು ಇದು
ನೀನ್ zero point five six lakhs ಅಂದ್ರೆ ನಾನು ಹೇಳ್ದೆ ತಾನೆ.
ಎಂತ ಲಕ್ಷ ಅಂತ ಹೇಳ್ದೆ.
ನಾನು ಮುಂಚೆ ಹೇಳಿದ್ದೆ ಲಕ್ಷ ಇಲ್ಲ ಅಂತ.
ಇಲ್ಲಿ ವಿಡಿಯೋ ಆಗಿದೆ ತಾನು, ನೀನ್ ಮೋಸ ಮಾಡಂಗಿಲ್ಲ.
ಅದಕ್ಕೆ ವಿಡಿಯೋ ಮಾಡಿದೀವಿ.
ರೆಕಾರ್ಡೆಡ್ ಕುರ್ಕುರೆ ಗಾಡ್.
ಧನಿಕಾ ನಿನ್ನೂ ಸೋತ್ಲು ಆಟದಲ್ಲಿ.
ಬಿಡು.
ಇಬ್ರು ಸಮೇತ ಸೋತ್ಲು.
ಅವಳಾದ್ರೂ ಹೇಳಿದಳು.
ಚಾಕ್ಲೇಟ್ ಕೊಡ್ಸು.
ಏನಕ್ಕೆ?
ಏನಕ್ಕೆ?
ತಿನ್ನುವಂತೆ ಚಾಕ್ಲೇಟ್.
ಚಾಕ್ಲೇಟ್
ಧನಿಕಂಗೆ ಈ ಕ್ವಶನ್ ಕೇಳಿದ್ದು.
ಧನಿಕಾ ನೆಕ್ಸ್ಟ್ ಕ್ವಶನ್. ಧನಿಕಾ, ಕುರ್ಕುರೆ ಯಾವ ಕಲರ್ ಇರುತ್ತೆ?
ಏ, ಇದೆ ಅಂತ ಕ್ವಶನ್.
ಅವ್ರವ್ರಿಗೆ ಇದು ತಕ್ಕಂತ.
ಹಾ, ಕ್ವಶನ್ ಈಗ ನೆಕ್ಸ್ಟ್ ನಿನ್ಗೆ ಕೇಳ್ತೀವಿ, ಅವಳು ಹೇಳಿಲ್ಲ ಅಂದ್ರೆ ಅದೇ ಕ್ವಶನ್ ಯೋಚನೆ ಮಾಡಿ ಇಟ್ಕೊಳ್ಳಿ.
ಫೋನು ಅಪ್ಪಾಜ ಮೇಲೆ. ಅಲ್ಲ ಅಲ್ಲ.
ಹ್ಮ್
ಇಲ್ಲಿ ಇಲ್ಲಿದೆ ಇಲ್ಲಿದೆ.
ಕುರ್ಕುರೆ ವಿಂದ್ಯಾ.
ನಿಂದೆ.
ಕುರ್ಕುರೆ ಯಾವ ಕಲರ್ ಇರುತ್ತೆ ಅಂತ ಹೇಳು, ಕೊಡಿಸ್ತೀವಿ. ಬೇಗ ಹೇಳು, ಕೊಡಿಸ್ತೀನಿ.
ಕ್ಯೂಟಾಗಿ ಏನಾರ ಒಂದ್ ಹೇಳು.
ವೆರಿ ಗುಡ್, ಅವಳಿಗೊಂದು. ನೆಕ್ಸ್ಟ್ ತನಗೊಂದು ಕ್ವಶನ್.
ಒಂದ್ ಚಿಪ್ಸ್ ಪ್ಯಾಕೆಟ್ ಅಲ್ಲಿ ಎಷ್ಟು ಚಿಪ್ಸ್ ಇರ್ತವೆ?
ಏನಮ್ಮ?
ಇಲ್ಲ, ಕಷ್ಟದಲ್ಲಿರೋ ಕಲ್ಲಿಗೆ ಏನಂತಂತಾರೆ? ಕಲ್ಲಿರೋ ಜೀವನದಲ್ಲಿ
ಅದ್ ನಾನ್ ಲಿವಿಂಗ್ ಹೆಂಗ್ ಕಷ್ಟ ಬರುತ್ತೆ?
ಅದಕ್ಕೆ ಏನಂತಾರೆ?
ಈಗ ಬಿಸ್ಲಾಗ್ ಬಿಟ್ಟಿರ್ತೀಯ, ಅದಕ್ಕೆ ಸುಡ್ತಿರತ್ತೆ, ಅದಕ್ಕೆ ಕಷ್ಟ ಆಗ್ತದೆ.
ಫುಲ್ ಕಷ್ಟ ಪಡ್ತಿರುತ್ತೆ.
ಅದಕ್ಕೆ ಏನಂತೀಯ?
ಅದಕ್ಕೆ
ಅದಕ್ಕೆ ಏನಂತಾರೆ?
ಆ ಅಮ್ಮಂಗ್ ಗೊತ್ತಲ್ಲ.
ದೇವ್ರು.
ದೇವ್ರಲ್ಲ, ದೇವ್ರ ಒಳಗಡೆ.
ಏ, ದೇವ್ರು ಹೊರಗಡೆ.
ದೇವ್ರ ಎಲ್ಲ ಕಡೆ ಇದೆ.
ಅಲ್ಲ.
ಅಲ್ಲ, ಸೋತ.
ಏ ಇಲ್ಲ ಇಲ್ಲ.
ಸೋತ. ಕಷ್ಟದಲ್ಲಿರೋ ಕಲ್ಲಿಗೆ ಡೈಲಿ ಕಷ್ಟ ಪಡ್ತಿರುತ್ತೆ ಅದು. ಎದ್ದೇಳಕ್ಕೂ ಕಷ್ಟ, ಮಲ್ಕೊಳಕ್ಕೂ ಕಷ್ಟ.
ಅದ್ ಯಾಕೆ ಬರುತ್ತೆ?
ಕಲ್ಲು.
ಕಲ್ತಾನೆ.
ಅದಕ್ಕೆ ಏನಂತಾರೆ?
ನಾನ್ ಲಿವಿಂಗ್ ಅದು.
ಅದ್ ಲಿವಿಂಗ್ ಇರ್ಬೋದು, ದೇವ್ರ ಅಂತಾನೆ, ಅದ್ರೊಳಗೂ ದೇವ್ರು.
ಈಗ ಹೇಳು ಏನಂತ?
ಗಟ್ಟಿ.
ಗಟ್ಟಿ ಕಲ್ಲು ಇಲ್ಲ. ಇಲ್ಲಿ ಯಾರಿಗೆ? ನನಗೆ ಗೊತ್ತು, ಪಲ್ಲವಿ ಅಕ್ಕ ಗೊತ್ತು, ಅಮ್ಮ ಗೊತ್ತು, ಮಿಂಜುಂಗ್ ಗೊತ್ತು ಅನ್ಸೋದು.
ನಾನು ಲೈಫ್ ಲೈನ್ ಬಳಸ್ತಾ ಇದ್ದೀನಿ.
ಹ್ಮ್, ಬಳಸಿ.
ಎಷ್ಟು ಲಕ್ಷ ಕೊಡ್ತೀಯ?
ನಾನೇ ಕೊಡ್ಬೇಕು ಈ ಕುರ್ಕುರೆಗೆ.
ಅದ್ರಲ್ಲಿ ಎಷ್ಟ್ ಶೇರ್ ಕೊಡ್ತೀಯ ಅಂತ ಹೇಳು.
ಕುರ್ಕುರೆ ತಂದ್ರೆ ಎಲ್ಲಾರ್ಗು ಎಷ್ಟು ಕೊಡ್ತೀಯ ಹೇಳು, ಅವಾಗ ಲೈಫ್ ಲೈನ್ ಕೊಡ್ತೀನಿ.
ಎಲ್ಲರಿಗೂ.
ಎಲ್ಲರಿಗೂ ಕೊಡ್ಬೇಕು.
ಏ, ಯಾರ ಹತ್ರ ಕೇಳ್ತಾರ ಅವಳಿಗೆ ಅಂತ ಹೇಳು.
ಯಾರ ಹತ್ರ ಕೇಳ್ತೀಯ?
ಅವಳಿಗೆ ಸಾಕಾಗಲ್ಲ.
ನಾನ್ ಜಡ್ಜ್ ಹತ್ರ ಕೇಳಕ್ಕಾಗಲ್ಲ.
ಕೇಳ್ಬೋದು.
ಬಂತು ಅನ್ಸುತ್ತೆ. ಇಲ್ಲ ಇಲ್ಲ.
ಕೇಳು ಲೈಫ್ ಲೈನು.
ಲೈಫ್ ಲೈನ್ ಏನಂತಾರೆ?
ಏನು ಕ್ವಶನ್ ಇನ್ನೊಂದ್ಸಲಿ ಕೇಳು.
ಏನು ಏನು ಕಷ್ಟವಾದ ಕಲ್ಲಿಗೆ ಏನಂತಾರೆ?
ಗುಂಡ್ಕಲ್ಲ ಅಂತ ಇರ್ಬೋದು, ನಂಗೂ ಗೊತ್ತಿಲ್ಲ ಕರೆಕ್ಟಾಗಿ ಅನ್ಕೊಂಡಿದ್ದೀನಿ.
ಹೇಳ್ತೀನಿ. ದೊಡ್ಡಮ್ಮ.
ಅವನು ಟೆನ್ಷನ್ ಇದ್ದಾನೆ. Tomorrow is a result day.
ಅದಕ್ಕ
ನಾಳೆ ರಿಸಲ್ಟ್ ಅಲ್ವಾ, ಅದಕ್ಕೆ ಟೆನ್ಷನ್ ಆಗಿದೆ ನಾಳೆ.
ಎಲ್ಲಿ ಮಲ್ಕೊಳಕ್ ಹೋದ?
ನಾಳೆವರೆಗೂ ನೀನು ಮಾತಾಡ್ಬಾರ್ದಂತೆ, ಟೆನ್ಷನ್ ಮಾಡಬಾರ್ದಂತೆ.
ಹೇಳಿದ್ನ.
ಹ್ಞೂ, ಫಸ್ಟು ನಮಗೆ ಹೇಳಿಲ್ಲ, ಅವ್ರ ಅಮ್ಮಂಗೆ ಹೇಳಿ. ಫಸ್ಟು ರಿಸಲ್ಟ್ ನೋಡ್ತಿರ್ತಾನಲ್ಲ, ಅವಾಗ ರಿಸಲ್ಟ್ ನೋಡಿ ಅವ್ನು ಎಷ್ಟು ಮಾರ್ಕ್ಸ್ ಬಂದಿದೆ, ಪಾಸ್ ಆಗಿದೆ ಅದೆಲ್ಲ ನೋಡೋದಂತೆ. ಪಕ್ಕದಲ್ಲಿ ಗ್ರೀನ್ ಕಲರ್ ಬಂದಿರ್ಬೇಕಂತೆ, ಆವಾಗ ಅವ್ನು ಪಾಸ್ ಆಗಿರ್ತಾನೆ.
ಹ್ಮ್
ಆ ಅಕ್ಕ ಹಿಂಗೆ ಗೊತ್ತೋ ಏನೋ ಗೊತ್ತಿಲ್ಲ. ಹ್ಞೂ.
ಓಕೆ, ಗುಂಟ್ಕಲ್ಲು ಕರೆಕ್ಟನೇ ಹಂಗೆ ಕೊಡ್ಸ್ಬೇಕು.
ನಿಜ ನವಿಂದ್ಯಾ?
ನಾವು ಹಿಂದಿನ ವ್ಲಾಗಲ್ಲಿ ಮೊಬೈಲ್ ಪ್ರಾಂಕ್ ವಿಡಿಯೋ upload ಮಾಡಿದ್ವಲ್ಲ, ಅದರಲ್ಲಿ ಇವರಮ್ಮ ಇವಳಿಗೆ ಬೈದಿರೋ ಒಂದು ವಿಡಿಯೋ upload ಮಾಡಿದ್ದೆ. ಆ ಕ್ಲಿಪ್ಸಲ್ಲಿ ನನಗೆ ಆ ಥರ ಏನು ಒಬ್ರಿಗೆ ಬೇಜಾರಾಗುತ್ತೆ, ಬೇಜಾರು ಮಾಡಬೇಕು ಅಂತ ವೀಡಿಯೋ upload ಮಾಡೋ ಇಂಟೆನ್ಷನ್ ಇರಲಿಲ್ಲ. ನಾರ್ಮಲಾಗಿ upload ಮಾಡಿ ಅದನ್ನು ಬೇರೆಯವ್ರು ನೋಡಿ ಹೇಳಿದಾಗ ಅವರು ಬೇಜಾರಾಗಿರೋ ಥರ ರಿಯಾಕ್ಟ್ ಮಾಡಿದರು. ನಾನು ವೀಡಿಯೋ ಮಾಡಬೇಕಾದ್ರೆ ಒಂದು ಫನ್ನು ಮತ್ತು ಒಂದು ನಾರ್ಮಲ್ಲು ವೀಡಿಯೋ ಅಂದ್ಕೊಂಡೆ upload ಮಾಡಿರ್ತೀನಿ, ಬೇರೆಯವ್ರಿಗೆ ಹರ್ಟ್ ಮಾಡಬೇಕು ಅಂತಲ್ಲ. ಅದನ್ನು ನೋಡಿ ಕೆಲವೊಬ್ಬರು ಖುಷಿ ಪಡ್ತಾರೆ, ಅವರು ನಮ್ಮ ವೀಡಿಯೋ ನೋಡಿ ಖುಷಿ ಪಡ್ತಾರೆ ಅಂತ ಇದ್ದಾಗ ನಾವು ವೀಡಿಯೋ ಮಾಡಿ ಹಾಕ್ತೀವಿ ಅಷ್ಟೇ. ಅದು ಬಿಟ್ಬಿಟ್ಟು ಅವ್ರಿಗೆ ಬೇಜಾರು ಮಾಡಬೇಕು ಅಂತ ಯಾವುದೇ ಇಂಟೆನ್ಷನ್ ನಾನಂತೂ ವೀಡಿಯೋ upload ಮಾಡಿರಲ್ಲ. ಆ ಥರ ಏನಾದರೂ ಬೇಜಾರಾಗೋ ಥರ ಒಂದು ಕ್ಲಿಪ್ ಇತ್ತು ಅಂದ್ರೂ ನಾನು ಅದನ್ನು ಕಟ್ ಮಾಡಿನೇ upload ಮಾಡಿರೋದು. ನೀವು ಅದೇ ಥರ ವೀಡಿಯೋನ ನೋಡಿ ಅದನ್ನು ಯಾವುದನ್ನು ತುಂಬ ಮನಸ್ಸಿಗೆ ಹಾಕ್ಕೊಂಡು ಬೇಜಾರು ಮಾಡ್ಕೊಳ್ಳೋ ಥರ ಮಾಡ್ಕೋಬೇಡಿ. ಆವಾಗ ನನಗೂ ಬೇಜಾರಾಗುತ್ತೆ ವೀಡಿಯೋ ಮಾಡೋಕ್ಕೆ. ಇಷ್ಟೇ, ನಾನು ಯಾವ ಥರ ನಾರ್ಮಲಾಗಿ ಕ್ಯಾಶುವಲಾಗಿ ವೀಡಿಯೋ upload ಮಾಡಿರ್ತೀನಿ, ನೀವು ಅದೇ ಥರ ನೋಡಿ ಅಂತ ಕೇಳ್ತೀನಿ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದರೂ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ. Thank you, thank you for watching. Love you all, bye bye.